ಎಲ್ರಿಗೂ ನಮಸ್ಕಾರ. ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಗಣೇಶ ಹಬ್ಬ ಹತ್ತಿರ ಬರ್ತಾ ಇದೆ. ಅದರ ವಿಶೇಷವಾಗಿ ಸಿಹಿ ಮೋದಕ ಅಥವಾ ಸಿಹಿ ಕಡುಬಿನ ರೆಸಿಪಿ. ಮೊದಲ ಸ್ಟೆಪ್ಪಲ್ಲಿ ಹೂರ್ಣನ ರೆಡಿ ಮಾಡ್ಕೋಬೇಕು. ದೊಡ್ಡದಾಗಿರೋದು ಬಾಣಲೆ ಇಟ್ಕೊಂಡಿದ್ದೀನಿ, ದಪ್ಪ ತಾಳದಿದ್ದರೆ ಒಳ್ಳೆಯದು. ಕಾಯಿ ತುರಿ, ಹಸಿ ತೆಂಗಿನ ಕಾಯಿ ತುರಿ, ದೊಡ್ಡ ತೆಂಗಿನಕಾಯಲ್ಲಿ ಅರ್ಧ ಹೋಳಷ್ಟನ್ನ ಉಪಯೋಗ ಮಾಡಿದ್ದೆ. ಹೇಳ್ತಾ ಇರೋ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡ್ರೆ ಸುಮಾರು ಒಂದು 11 ಕಡುಬುಗಳನ್ನ ಮಾಡ್ಕೊಬೋದು. ಸುಮಾರು ಒಂದು 100 ಗ್ರಾಮ್ಸಷ್ಟು ಬೆಲ್ಲ. ಸಿಹಿನ ನಿಮ್ಮ ಇಷ್ಟದ ಪ್ರಕಾರ ಕೂಡ ಸೇರಿಸ್ಕೋಬೋದು. ಸಿಹಿನ ನಿಮ್ಮ ಇಷ್ಟದ ಪ್ರಕಾರ ಅಥವಾ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಸೇರಿಸ್ಕೋಬೋದು. ಕುಟ್ಟಿಟ್ಕೊಂಡಿರೋ ಏಲಕ್ಕಿ ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸುಮಾರು ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೂರಣ ರೆಡಿಯಾಗೋಗುತ್ತೆ. ಬೆಲ್ಲ ಪಾಕ ತೆಗೆಯೋ ಅವಶ್ಯಕತೆ ಏನಿಲ್ಲ. ಬೆಲ್ಲನ ತುರಿದು ಉಪಯೋಗ ಮಾಡಿದ್ರೆ ಇನ್ನೂ ಬೇಗ ಆಗೋಗುತ್ತೆ. 5 ನಿಮಿಷ ಆದಮೇಲೆ ಹೂರಣ ರೆಡಿಯಾಗಿದೆ. ಬೆಲ್ಲ ಚೆನ್ನಾಗಿ ಕರಗಿದೆ. 2 ಪದಾರ್ಥಗಳಂದರೆ 3 ಪದಾರ್ಥಗಳು ಏಲಕ್ಕಿ, ತೆಂಗಿನ ತುರಿ, ಬೆಲ್ಲ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಸುವಾಸನೆ ಕೂಡ ಬರ್ತಾಯಿದೆ. ಮುಖ್ಯವಾಗಿರೋ ಅಂಶ ಏನಂದರೆ ಈ ರೆಸಿಪಿನ, ಈ ಪ್ರೊಸೆಸ್ನ ಮಾಡಲಿಕ್ಕೆ ಅಂದರೆ ಹೂರಣ ಮಾಡಲಿಕ್ಕೆ ಸ್ವಲ್ಪ ಕೂಡ ನೀರನ್ನ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ತೆಂಗಿನಕಾಯಿ, ತೆಂಗಿನ ತುರಿಯಲ್ಲಿ ಹಸಿ ಅಂಶ ಇರುತ್ತೆ. ಬೆಲ್ಲ ಕರ್ಗದ ಮೇಲೆ ನೀರು ಬಿಡುತ್ತೆ, ಅಷ್ಟೇ ಸಾಕು. ಅದ್ರ ಮೇಲೆ ಮತ್ತೊಮ್ಮೆ ನೀರನ್ನ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ಹೂರಣ ರೆಡಿಯಾಗಿದೆ. ಇದು ತಣ್ಣಗಾಗಷ್ಟರಲ್ಲಿ ಅಕ್ಕಿ ಹಿಟ್ಟನ್ನ ಉಕ್ಕರಿಸ್ಕೊಂಡ್ಬಿಡೋಣ. ಬಾಣಲೆಯಲ್ಲಿ ಸುಮಾರು 1.25 ಗ್ಲಾಸಷ್ಟು ನೀರನ್ನ ಕಾಯಕ್ಕಿಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕಾದಿದೆ, ಕುದಿಯಕ್ಕೆ ಬಂದಿದೆ. ಸ್ವಲ್ಪ ಉಪ್ಪು ಚಿಟಿಕೆಯಷ್ಟು. ಯಾವುದೇ ರೆಸಿಪಿ ಇರಲಿ ಸ್ವಲ್ಪ ಉಪ್ಪು ಹಾಕೊಳ್ಳೋದ್ರಿಂದ ಮತ್ತಷ್ಟು ರುಚಿಕರವಾಗಿರುತ್ತೆ. ಇದು ಅಕ್ಕಿ ಹಿಟ್ಟು 1 ಗ್ಲಾಸಷ್ಟು. ರೆಡಿಮೇಡ್ ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ, ಅಥವಾ ಅಕ್ಕಿನ ತೊಳೆದು ಆಮೇಲೆ ಹಿಟ್ಟು ಒಣಗಿಸಿ ಹಿಟ್ಟು ಮಾಡಿಕೊಂಡ್ರು ಕೂಡ ಪರವಾಗಿಲ್ಲ. ನಾನು ರೆಡಿಮೇಡ್ ಅಕ್ಕಿ ಹಿಟ್ಟನ್ನ ಉಪಯೋಗ ಮಾಡ್ತಾಯಿದ್ದೀನಿ. 1.25 ಗ್ಲಾಸಷ್ಟು ನೀರು, 1 ಗ್ಲಾಸಷ್ಟು ಅಕ್ಕಿ ಹಿಟ್ಟು. ಇದು ಪರ್ಫೆಕ್ಟಾಗಿರೋ ಪ್ರಪೋರ್ಷನ್. ಚೆನ್ನಾಗಿ ಕಲಸ್ಕೋಬೇಕು. ಅಕ್ಕಿ ಹಿಟ್ಟು ಹಾಕೊಂಡ್ಮೇಲೆ 1ರಿಂದ 2 ನಿಮಿಷ ಗ್ಯಾಸ್ ಸ್ಟವ್ನ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಉಕ್ಕರಿಸ್ಕೊಳ್ಳೋದ್ರಿಂದ Sihi kadabu ಚೆನ್ನಾಗಿ ಬರುತ್ತೆ. 2 ನಿಮಿಷ ಆದಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಬಿಡಬೇಕು. ಬಾಣಲೆನ ಸ್ಟವ್ ಮೇಲಿಂದ ತೆಗೆದು ಹೊರಗಡೆ ಇಟ್ಕೊಂಡ್ಬಿಡಬೇಕು. ಒಂದು ಲೋಟಕ್ಕೆ ಅಥವಾ ಗ್ಲಾಸ್ಗೆ ಸ್ವಲ್ಪ ಎಣ್ಣೆನ ಅಥವಾ ತುಪ್ಪನ ಹಚ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು, ನುಣ್ಣಗೆ ಮಾಡ್ಕೋಬೇಕು. ತಕ್ಷಣವೇ ಕೈ ಹಾಕೋಕ್ಕಾಗಲ್ಲ, ನಿಮಗೂ ಗೊತ್ತಿದೆ ತುಂಬಾ ಜಾಸ್ತಿ ಬಿಸಿ ಇರುತ್ತೆ. ತಕ್ಷಣವೇ ಕೈ ಹಾಕೊಳ್ಳೋದ್ರಿಂದ ಸ್ವಲ್ಪ ಬಿಸಿ ಕಡಿಮೆ ಆಗಿದೆ, ಕೈ ಹಾಕ್ಬೋದು. ಈಗ ಚೆನ್ನಾಗಿ ನಾದ್ಕೋಬೇಕು. ಒಂದು 3ರಿಂದ 4 ನಿಮಿಷ ಆದ್ರೂ ಚೆನ್ನಾಗಿ ನಾದ್ಕೋಬೇಕು.
ನಾದಿದ್ದಾಗಿದೆ, ಚೆನ್ನಾಗಿ ಮೃದುವಾಗಿದೆ, ಒಂದು ಒಳ್ಳೆ ಪರ್ಫೆಕ್ಟಾಗಿರೋ ಟೆಕ್ಸ್ಚರಲ್ಲಿ ಬಂದಿದೆ. ಮೊದಲನೇ ರೀತಿಯಲ್ಲಿ ಮೋಲ್ಡನ್ನು ಉಪಯೋಗ ಮಾಡ್ತಾಯಿದ್ದೀನಿ. ಕಡುಬಿಗೆ ಮೋದಕ ಮಾಡ್ತೀವಲ್ಲ, ಆ ಮೋಲ್ಡನ್ನು ಉಪಯೋಗ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ, ನೀವು ಅದೇ ರೀತಿಯಾಗಿ ಫಾಲೋ ಮಾಡಿ. ಮೊದಲು ಉಕ್ಕರಿಸ್ಕೊಂಡಿರೋ ಅಕ್ಕಿ ಹಿಟ್ಟನ್ನ ಒಳಗಡೆ ಮೋಲ್ಡ್ ಒಳಗಡೆ ಹಾಕಿ ಚೆನ್ನಾಗಿ ಒತ್ತಬೇಕು. ಆಮೇಲೆ ಎಲ್ಲದಕ್ಕೂ ಮೊದಲು ಸ್ವಲ್ಪ ಎಣ್ಣೆನ ಚೆನ್ನಾಗಿ ಅಥವಾ ತುಪ್ಪನ ಸವರ್ಕೊಂಡ್ಬಿಡ್ಬೇಕು ಒಳಗಡೆ. ಈ ರೀತಿ ಮಾಡೋದ್ರಿಂದ ಮೋದಕದ ಮೋಲ್ಡ್ಗೆ ಅಕ್ಕಿ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಮಧ್ಯದಲ್ಲಿ ಈ ರೀತಿಯಾಗಿ ಹೋಲ್ ಮಾಡ್ಕೋಬೇಕು ಹೂರ್ಣ, ಆಮೇಲೆ ಮುಚ್ಚಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಸುಮಾರು ಒಂದು 7 ಮೋದಕಗಳನ್ನ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಒಂದು ಸಾಂಪ್ರದಾಯಿಕ ಶೈಲಿಯ ಮೋದಕ ಕೂಡ ಕೈಯಲ್ಲೇ ಮಾಡಿ ತೋರಿಸ್ಬಿಡ್ತೀನಿ, ಕಡುಬು ಸಿಹಿ ಕಡುಬನ್ನು. ಈ ರೀತಿ ಮಾಡಲಿಕ್ಕೆ ಇಷ್ಟ ಇದ್ದರೆ ಇದೇ ರೀತಿಯಾಗಿ ಮಾಡಿ, ಅಥವಾ ಇದು ಮಾಡಲಿಕ್ಕೆ ಕಷ್ಟ ಆಗುತ್ತೆ ಬರಲ್ಲ ಅಂದರೆ ಮೌಲ್ಡನ್ನು ಉಪಯೋಗ ಮಾಡಿ, ಅಥವಾ ನಿಮ್ಮ ಮನೇಲಿ ಯಾವುದು ಮೌಲ್ಡ್ ಇದೆ ಅದನ್ನೇ ಉಪಯೋಗ ಮಾಡಿ. ಇದನ್ನು ಕುಕ್ಕರಲ್ಲಿಟ್ಟು ಹಬೆಯಲ್ಲಿ ಬೇಯಿಸ್ಕೋಬೇಕು ಸುಮಾರು ಒಂದು 10 ನಿಮಿಷ ಹೈ ಫ್ಲೇಮ್ನಲ್ಲಿ. ಈಗ ಹಬೆಯಲ್ಲಿ ಸುಮಾರು ಒಂದು 10 ನಿಮಿಷ ಸ್ಟೀಮ್ ಮಾಡ್ಕೊಂಡ್ಮೇಲೆ ಬೇರೆ ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ. ಬಾಳೆ ಎಲೆ ಸ್ವಲ್ಪ ಬಣ್ಣ ಚೇಂಜ್ ಆಗೋಗಿರುತ್ತಲ್ಲ, ಅದಕ್ಕೋಸ್ಕರ. ಇದರ ಮೇಲೆ ಕೇಸರಿ ದಾಳನ, ಸ್ವಲ್ಪ ಕೇಸರಿ ದಾಳನ ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ. ಈ ರೀತಿ ಇದ್ರ ಮೇಲೆ ಮೋದಕದ ಮೇಲೆ ಹಾಕೋದ್ರಿಂದ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಹೆಚ್ಚಾಗತ್ತೆ. ಟ್ರೈ ಮಾಡಿ ನೋಡಿ, ಅತ್ಯಂತ ಸುಲಭವಾಗಿರೋ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅರ್ಧ ಗಂಟೆಯಲ್ಲೇ ಮಾಡ್ಕೋಬೋದು. Thank you for watching. ಧನ್ಯವಾದಗಳು.